ವಿದೇಶಿ ಟ್ರಕ್ ಡ್ರೈವರ್ಗಳಿಗೆ ಇನ್ಮುಂದೆ ಹೊಸ ವೀಸಾ ಸಿಗೋದಿಲ್ಲ ಅಂತ ಅಮೆರಿಕದ ಆಡಳಿತವು ಇತ್ತೀಚೆಗಷ್ಟೇ ಪ್ರಕಟಣೆ ಹೊರಡಿಸಿತ್ತು. ಸರಿಯಾದ ದಾಖಲೆಗಳಿಲ್ಲದೆ ಅಕ್ರಮವಾಗಿ ಅಮೆರಿಕವನ್ನ ಪ್ರವೇಶಿಸುವ ವಿದೇಶಿ ವಲಸಿಗರು ಟ್ರಕ್ ಚಾಲನೆಯ ಕೆಲಸಕ್ಕೆ ಸೇರಿಕೊಳ್ತಿದ್ದಾರೆ. ಸರಿಯಾದ ತರಬೇತಿ ಮತ್ತು ನಿಯಮಗಳನ್ನು ತಿಳಿಯದೆ ಪ್ರಾಣಾಪಾಯ ತರುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ಹಾಗೆ ಅವರಿಂದಾಗಿ ಸ್ಥಳೀಯರಿಗೆ ಉದ್ಯೋಗ ಸಿಗದಂತೆ ಆಗುತ್ತಿರುವ ಕುರಿತು ಆರೋಪಗಳಿವೆ. ಇದರ ಬೆನ್ನಲ್ಲೇ ಇದೀಗ ಭಾರತೀಯ ಮೂಲದ ಟ್ರಕ್ ಡ್ರೈವರ್ ಒಬ್ಬರನ್ನ ಐಸಿಇ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಆತನ ಡ್ರೈವಿಂಗ್ ಲೈಸೆನ್ಸ್ನಲ್ಲಿ ಪೂರ್ತಿ ಹೆಸರಿಲ್ಲದೆ 'NO NAME GIVEN' ಎಂದು ಪ್ರಿಂಟ್ ಆಗಿರುವುದು ಅಚ್ಚರಿ ಮೂಡಿಸಿದೆ. ಇದೀಗ ಟ್ರಂಪ್ ಆಡಳಿತವು ನ್ಯೂಯಾರ್ಕ್ ಸರ್ಕಾರದತ್ತ ಬೊಟ್ಟು ಮಾಡುತ್ತಿದೆ. ಪೂರ್ತಿ ಹೆಸರಿಲ್ಲದೆ ಡ್ರೈವಿಂಗ್ ಲೈಸೆನ್ಸ್, ಬೈಡನ್ ಅವಧಿಯಲ್ಲಿ ಅಮೆರಿಕಕ್ಕೆ ಪ್ರವೇಶ. ಅಮೆರಿಕದ ವಿಶಾಲವಾದ ಹೆದ್ದಾರಿಗಳಲ್ಲಿ ಓಡಾಡುವ 18 ಗಾಲಿಗಳ ಬೃಹತ್ ಟ್ರಕ್ಗಳು ಗಮನ ಸೆಳೆಯುತ್ತವೆ. ಅಂತ ಬೃಹತ್ ವಾಹನಗಳನ್ನು ಚಲಾಯಿಸುವ ಚಾಲಕರ ಮೇಲೆ ಈಗ ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಸಂಸ್ಥೆಯು ಹದ್ದಿನ ಕಣ್ಣಿಟ್ಟಿದೆ. ಟ್ರಕ್ ಚಾಲನೆ ಮಾಡ್ತಿರೋರು ಯಾರು, ಅವರ ಹಿನ್ನೆಲೆ ಏನು, ಎಷ್ಟು ಸುರಕ್ಷಿತವಾಗಿ ಚಾಲನೆ ಮಾಡ್ತಿದ್ದಾರೆ ಅನ್ನೋದನ್ನ ಗಮನಿಸಲಾಗಿದೆ. ಅಂತಹದ್ದೇ ಪರಿಶೀಲನೆ ವೇಳೆ ಭಾರತೀಯ ಮೂಲದ ವ್ಯಕ್ತಿಯನ್ನ ಐಸಿಇ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಅನ್ಮೋಲ್ ಹೆಸರಿನ ಟ್ರಕ್ ಚಾಲಕನನ್ನ ಬಂಧಿಸಲಾಗಿದೆ. ಸೂಕ್ತ ದಾಖಲೆಗಳಿಲ್ಲದೆ, ವೀಸಾ ಇಲ್ಲದೆ ಅನ್ಮೋಲ್ ಅಕ್ರಮವಾಗಿ ಅಮೆರಿಕವನ್ನ ಪ್ರವೇಶಿಸಿದ್ದಾರೆ. ಆದರೂ ಕೂಡ ನ್ಯೂಯಾರ್ಕ್ನಿಂದ ವಾಣಿಜ್ಯ ಚಾಲನಾ ಪರವಾನಗಿ ಅಂದರೆ ಕಮರ್ಷಿಯಲ್ ಡ್ರೈವರ್ಸ್ ಲೈಸೆನ್ಸ್ CDL ಪಡೆದಿದ್ದಾರೆ. ಇದು ಸಾರ್ವಜನಿಕ ಸುರಕ್ಷತೆಗೆ ದೊಡ್ಡ ಅಪಾಯ ಎಂದು ಅಧಿಕಾರಿಗಳು ಹೇಳುತ್ತಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಓಕ್ಲಹೋಮಾದ I-40 ಹೆದ್ದಾರಿಯಲ್ಲಿ ಐಸಿಇ ತಪಾಸಣೆ ನಡೆಸುತ್ತಿರುವುದಾಗಿ ಅಧಿಕಾರಿಗಳಿಗೆ ಅನ್ಮೋಲ್ ಸಿಕ್ಕಿಬಿದ್ದಿದ್ದಾನೆ. ಆತನನ್ನು ಕೂಡಲೇ ವಶಕ್ಕೆ ಪಡೆದ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಟ್ರಕ್ ಚಾಲಕ ಅನ್ಮೋಲ್ 2023ರಲ್ಲಿ ಅಕ್ರಮವಾಗಿ ಅಮೆರಿಕವನ್ನ ಪ್ರವೇಶಿಸಿದ್ದರು ಅನ್ನೋದು ವಿಚಾರಣೆಯಲ್ಲಿ ಗೊತ್ತಾಗಿದೆ. ತಕ್ಷಣವೇ ಅವರನ್ನ ಬಂಧಿಸಿ ದೇಶದಿಂದ ಗಡಿಪಾರು ಮಾಡುವ ಪ್ರಕ್ರಿಯೆಗಳನ್ನು ಆರಂಭಿಸಲಾಗಿದೆ. ಅಧಿಕಾರಿಗಳ ಪ್ರಕಾರ ಬೈಡನ್ ಆಡಳಿತದ ಅವಧಿಯಲ್ಲಿ ಆತನಿಗೆ ಅಮೆರಿಕದೊಳಗೆ ಪ್ರವೇಶಿಸಲು ಅವಕಾಶ ಮಾಡಿಕೊಡಲಾಗಿತ್ತು. ಈ ಚಿತ್ರದಲ್ಲಿರೋದೇ ಅನ್ಮೋಲ್ಗೆ ಸಿಕ್ಕಿರುವ ಲೈಸೆನ್ಸ್. ಇದೊಂದು Class A commercial drivers licence, ಅಂದರೆ ಅತ್ಯಂತ ದೊಡ್ಡ ಟ್ರಕ್ಗಳನ್ನು ಚಲಾಯಿಸಲು ಬೇಕಾದ ಪರವಾನಗಿ. ಇದನ್ನು 2025ರಲ್ಲಿ ಏಪ್ರಿಲ್ನಲ್ಲಿ ಕೊಡಲಾಗಿದೆ. ಹಾಗೆ ಈ ಲೈಸೆನ್ಸ್ 2028ರವರೆಗೂ ಮಾನ್ಯತೆ ಹೊಂದಿದೆ. ಮೇಲ್ಭಾಗದಲ್ಲಿ ಕಾಣುವ ಲೋಗೋ ಇದೊಂದು ಒರಿಜಿನಲ್ ID card ಅನ್ನೋದನ್ನೇ ಎಂದು ಖಚಿತಪಡಿಸುತ್ತದೆ. ಆದರೆ ವಿಚಿತ್ರ ಅಂದ್ರೆ ಹೆಸರಿನ ಜಾಗದಲ್ಲಿ 'NO NAME GIVEN Anmol' ಎಂದು ಬರೆಯಲಾಗಿದೆ. ಅಂದರೆ ಹೆಸರು ಕೊಟ್ಟಿಲ್ಲ, ಅನ್ಮೋಲ್ ಎಂದು ಪ್ರಿಂಟ್ ಆಗಿದೆ.
ನ್ಯೂಯಾರ್ಕ್ನಲ್ಲಿ ಅಕ್ರಮ ವಲಸಿಗರ ನೆಲೆ. ಅಕ್ರಮವಾಗಿ ದೇಶದೊಳಗೆ ಬಂದಿರೋರಿಗೆ ಕ್ಲಾಸ್ ಎ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟಿರುವ ಬಗ್ಗೆ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆಯು ತೀವ್ರ ಆತಂಕ ವ್ಯಕ್ತಪಡಿಸಿದೆ. ಅಕ್ರಮ ವಲಸಿಗರಿಗೆ 18 ಚಕ್ರದ ಟ್ರಕ್ಗಳನ್ನು ಓಡಿಸಲು ಮತ್ತು ಅಪಾಯಕಾರಿ ವಸ್ತುಗಳನ್ನು ಸಾಗಿಸಲು ಲೈಸೆನ್ಸ್ ನೀಡುವುದು ಅಮೆರಿಕದ ರಸ್ತೆಗಳಲ್ಲಿ ಸಾರ್ವಜನಿಕ ಸುರಕ್ಷತೆಗೆ ಅತ್ಯಂತ ಅಪಾಯಕಾರಿ ಎಂದು ಆರೋಪಿಸಲಾಗಿದೆ. ವಾಹನ ಚಾಲನೆಯ ಲೈಸೆನ್ಸ್ಗೆ ಅರ್ಜಿ ಸಲ್ಲಿಸುವವರು ಅಮೆರಿಕದ ಪ್ರಜೆಗಳೇ ಎಂಬುದನ್ನು ನ್ಯೂಯಾರ್ಕ್ ಸರ್ಕಾರವು ಪರಿಶೀಲಿಸುತ್ತಿಲ್ಲ. ಅಷ್ಟೇ ಅಲ್ಲ, ಕಾನೂನುಬದ್ಧವಾದ ಅವರ ಪೂರ್ಣ ಹೆಸರನ್ನೂ ಸಹ ಪಡೆಯುತ್ತಿಲ್ಲ ಎಂದು ಟೀಕಿಸಲಾಗಿದೆ. ಐಸಿಇ ಮತ್ತು ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಈ ಆರೋಪಗಳನ್ನು New York Department of Motor Vehicle ಸಂಪೂರ್ಣವಾಗಿ ತಳ್ಳಿಹಾಕಿದೆ. ಡಿಎಂವಿ ಅಧಿಕಾರಿ ಒಬ್ಬರ ಪ್ರಕಾರ, ಅನ್ಮೋಲ್ ಅಕ್ರಮ ವಲಸಿಗರೆಲ್ಲ ಅವರು ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸಿಸುತ್ತಿದ್ದಾರೆ ಮತ್ತು ಅವರಿಗೆ ಮಾರ್ಚ್ ತಿಂಗಳಲ್ಲಿ ಫೆಡರಲ್ ಸರ್ಕಾರದಿಂದ ಕೆಲಸ ಮಾಡುವ ಅನುಮತಿಯೂ ಸಿಕ್ಕಿದೆ. ಎಲ್ಲ ನಿಯಮಗಳನ್ನು ಪಾಲಿಸಿಯೇ ಈ ಲೈಸೆನ್ಸ್ ಅನ್ನು ನೀಡಲಾಗಿದೆ. ಫೆಡರಲ್ ಸರ್ಕಾರ ನೀಡಿದ ದಾಖಲೆಗಳ ಮೂಲಕ ಅವರ ಗುರುತನ್ನ ಪರಿಶೀಲಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಡಿಎಂವಿ ಪ್ರಕಾರ ಬೇರೆ ದೇಶಗಳಿಂದ ಬರುವ ವ್ಯಕ್ತಿಗಳಿಗೆ ಒಂದೇ ಹೆಸರು ಇರುವುದು ಅಸಹಜ ಏನೂ ಅಲ್ಲ. ಆದರೆ ಕೆಲಸದ ಅನುಮತಿ ಸಿಕ್ಕದೆ ಅಂದ್ರೆ ಕಾನೂನುಬದ್ಧ ವಲಸೆ ಸ್ಥಾನಮಾನವನ್ನು ಸಿಕ್ಕಂತೆ ಅಲ್ಲ ಎಂದು ಸರ್ಕಾರವು ತಿಳಿಸಿದೆ. ಆದರೆ ನ್ಯೂಯಾರ್ಕ್ ಸರ್ಕಾರ ಅಕ್ರಮ ವಲಸಿಗರಿಗೆ ಲೈಸೆನ್ಸ್ ನೀಡುತ್ತಿರುವುದು ಹುಚ್ಚುತನ ಎಂದು ಖಂಡಿಸಲಾಗಿದೆ. ಕೆಲ ತಿಂಗಳ ಹಿಂದೆ ಫ್ಲೋರಿಡಾದಲ್ಲಿ ಹರ್ಜಿಂದರ್ ಸಿಂಗ್ ಎಂಬ ಭಾರತೀಯ ಮೂಲದ ಅಕ್ರಮ ವಲಸಿಗನ ಚಾಲಕನಿಂದಾದ ಭೀಕರ ಅಪಘಾತದಲ್ಲಿ ಮೂವರು ಮೃತಪಟ್ಟಿದ್ದರು. ಆಶ್ಚರ್ಯಕರ ಸಂಗತಿ ಎಂದರೆ, ಹರ್ಜಿಂದರ್ ಇಂಗ್ಲಿಷ್ ಭಾಷಾ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿದ್ದರು ಮತ್ತು ರಸ್ತೆ ಚಿಹ್ನೆಗಳನ್ನು ಸರಿಯಾಗಿ ಗುರುತಿಸಲು ವಿಫಲರಾಗಿದ್ದರು. ಆದರೂ ಅವರಿಗೆ ಕ್ಯಾಲಿಫೋರ್ನಿಯಾದಿಂದ ಕಮರ್ಷಿಯಲ್ ಡ್ರೈವಿಂಗ್ ಲೈಸೆನ್ಸ್ ನೀಡಲಾಗಿತ್ತು. ಈ ಘಟನೆಯ ನಂತರ ಅಕ್ರಮ ವಲಸಿಗರಿಗೆ ಲೈಸೆನ್ಸ್ ನೀಡುವ ವಿಷಯದ ಬಗ್ಗೆ ತೀವ್ರ ಕಳವಳ ವ್ಯಕ್ತವಾಗಿದೆ.